ಡಾಕ್ಟರ್. ಬಿ.ಆರ್ ಅಂಬೇಡ್ಕರ್ ಅಂತಿಮ ಸಂಸ್ಕಾರಕ್ಕೆ ಸೂಕ್ತ ಜಾಗ ನೀಡದೆ ಅವಮಾನಿಸಿದ ಅಂದಿನ ಸರ್ಕಾರದ ವಿರುದ್ಧ ಮುಖಂಡರು ಕಿಡಿ. ದಾದರ್ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್.
ಈ ದಿನ ನಾವೇನು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಂಬೆಯಲ್ಲಿ ಚೈತ್ಯ ಭೂಮಿಗೆ ಬಂದಿದ್ದೀವಿ ಅಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಮಾರಕವನ್ನು ಹಾಗೂ ಅವರ ಸಮಾಧಿಯನ್ನು ನೋಡೋಕೆ ಬಂದಿದ್ದೀವಿ.
ಬಿ.ಆರ್ ಅಂಬೇಡ್ಕರರು ವಿಧಿವಶರಾದಾಗ ಅಂತಿಮ ಸಂಸ್ಕಾರಕ್ಕೆ ಸೂಕ್ತ ಜಾಗ ನೀಡದೆ ಸಮುದ್ರ ತೀರದಲ್ಲಿ ಮರಳು ರಾಶಿಯ ಮೇಲೆ ಅಂತಿಮ ವಿಧಿ ವಿಧಾನಗಳನ್ನು ನಡೆಸಿ ಮಹಾನಾಯಕನನ್ನು ಅವಮಾನಿಸಿದ ಅಂದಿನ ಸರ್ಕಾರ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿರುದ್ಧ ದಲಿತ ಸಂಘಟನೆಗಳ ಮುಖಂಡರು ಕೆಂಡಕಾರಿದ ಪ್ರಸಂಗ ನಡೆಯಿತು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಜನಿಸಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಅಸುನೀಗ್ತಾರೆ. ಅವರ ಅಸುನೀಗಿದಂಥ ಸಂದರ್ಭದಲ್ಲಿ ಅವರಿಗೆ ಯಾವುದೇ ರೀತಿಯಾದಂತಹ ಅವ್ರನ್ನ ಸಮಾಧಿ ಮಾಡಲು ಅವರಿಗೆ ಯಾವುದೇ ರೀತಿಯಂತಹ ಸ್ಥಳಾವಕಾಶಗಳನ್ನು ನೀಡಿರುವುದಿಲ್ಲ.
ಮಹಾರಾಷ್ಟ್ರದ ದಾದರ್ ನಗರದ ಚೈತ್ಯ ಭೂಮಿಗೆ ಭೇಟಿ ನೀಡಿ ಬಾಬಾ ಸಾಹೇಬ್ ಡಾಕ್ಟರ್.
ಇವತ್ತೇನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನದಲ್ಲಿ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಇದೆಯೋ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಈ ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಂತಹ ಒಬ್ಬ ಸಂವಿಧಾನ ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಬಿ.ಆರ್ ಅಂಬೇಡ್ಕರರ ಪುತ್ಥಳಿಗೆ ನಮನ ಸಲ್ಲಿಸಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಿಪಬ್ಲಿಕ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬನಹಳ್ಳಿ ಜಿ. ಚಿಕ್ಕನಾರಾಯಣ, ಪ್ರಜಾನಾಡು ಪ್ರಗತಿ ಸೇನೆ ಪ್ರಜಾ ವಿಮೋಚನಾ ಚಕ್ರ ಕೋಲಾರ ಜಿಲ್ಲಾಧ್ಯಕ್ಷ ಪಿವಿಸಿ ಮಣಿವಣ್ಣನ್, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕೋಲಾರ ಜಿಲ್ಲಾಧ್ಯಕ್ಷ ಸಕ್ಕನಹಳ್ಳಿ ಮುನಿರಾಜು, ಕರ್ನಾಟಕ ದಲಿತ ರಕ್ಷಣಾ ಸಂಘರ್ಷ ಸಮಿತಿ ಕೋಲಾರ ಜಿಲ್ಲಾಧ್ಯಕ್ಷ ವರದಾಪುರ ಯಲ್ಲಪ್ಪ, ಕರ್ನಾಟಕ ರಿಪಬ್ಲಿಕನ್ ಸೇನಾ ಬಳ್ಳಾರಿ ಜಿಲ್ಲಾಧ್ಯಕ್ಷ ಹೊನ್ನಾಳಪ್ಪ, ಕೆಆರ್ಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ನಾರಾಯಣ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್, ಕೋಲಾರ ಜಿಲ್ಲಾಧ್ಯಕ್ಷ ಅಮರೇಶ್ ಶಂಕರ್ನಾಗ್, ಮುನೀಂದ್ರ, ಮುನಿಸ್ವಾಮಿ, ಚಾಲಕರಾದ ಮಂಜುನಾಥ್, ಲೋಕೇಶ್, ಮುಖಂಡರುಗಳು ಇದ್ದರು.
ಅವರು ಕೊಟ್ಟಂತಹ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕಿದೆ ಅಂತ ಕೊಟ್ಟಿದ್ದಾರೆ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆ ಸಮಾಧಿಯನ್ನು ಕಟ್ಟಲು ಹಾಗೂ ಅವರನ್ನು ಸಮಾಧಿ ಮಾಡಲು ಯಾವುದೇ ರೀತಿಯಂಥ ಸ್ಥಳಾವಕಾಶಗಳನ್ನು ನೀಡದೆ ಅವರು ಇದು ಸಮುದ್ರದ ತೀರದಲ್ಲಿ ಅವರನ್ನು ಅಂತ್ಯಕ್ರಿಯೆ ಮಾಡಿಸಿ ಇದು ಮಾಡಿರ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಮಾಧಿಯನ್ನು ನೀಡದಿರೋ ಪಕ್ಷ ಕಾಂಗ್ರೆಸ್ ಪಕ್ಷ ಆಗಿರುತ್ತದೆ. ಅವರಿಗೆ ಭಾರತ ರತ್ನವನ್ನು ಸಹ ಸಹ ಅವ್ರಿಗೆ ಕೊಟ್ಟಿರುವುದಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡಬೇಕಂತ ಸಂದರ್ಭದಲ್ಲಿ ಬರಬೇಕಾದ್ರೆ ಅವ್ರಿಗೆ ತುಂಬ ದುಃಖದ ಸಂಗತಿ ಆಗಿರುತ್ತೆ. ಯಾಕಂದರೆ ಅಂಬೇಡ್ಕರ್ ಅವರಿಗೆ ನಿಗದಿತ ಸ್ಥಳವನ್ನು ನೀಡಿರುವುದಿಲ್ಲ. ಇವತ್ತಿನ ಇದರಲ್ಲಿ ಒಬ್ಬ ಕಲಾವಿದ ಏನಾದರೂ ತೀರೋದ್ರೆ ಅವ್ರಿಗೆ ಬೇಕಾದಷ್ಟು ಎಕರೆಗಳ ಗಟ್ಟಲೆ ಅವ್ರಿಗೆ ಕೊಡ್ತಾರೆ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾವುದೇ ರೀತಿಯಾದ ಸಮಾಧಿ ಕಟ್ಕೊಳ್ಳಲು, ಅವರ ಅಂತ್ಯಕ್ರಿಯೆ ಮಾಡಲು ಯಾವುದೇ ರೀತಿಯಾದ ಸ್ಥಳಗಳನ್ನು ನೀಡಿರುವುದಿಲ್ಲ. ಈ ಮಾತನ್ನು ಹೇಳಿ ನಾನು ಮುಗಿಸ್ತೀನಿ. ಜೈ.
ನನ್ನ ಹೆಸರು ಹೊನ್ನಾಳಪ್ಪ ಅಂತೇಳಿ, ಕರ್ನಾಟಕ ರಿಪಬ್ಲಿಕನ್ ಸೇನಾ ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರು.
ನೀನು ಸುಮ್ಮನೆ ಗೊತ್ತಾಗಲ್ಲ.
ನಾವಿಲ್ಲಿ ಯಾತಕ್ಕೆ ಬಂದೀವಪ್ಪ ಅಂದರೆ, ನಾವು ಭೀಮಾ ಕೋರೆಗಾಂವ್ ಮುಗಿಸ್ಕೊಂಡು ಮತ್ತೆ ಬಾಬಾ ಸಾಹೇಬ್ರ ಅಂಬೇಡ್ಕರು ಸಮಾಧಿ ಬಳಿ ಹೋಗಿ ಬರ್ಬೇಕು. ನಾವು ಹೋಗಿ ಬಂದರೆ ಏನಾದ್ರೆ ನಮಗೆ ದುಃಖದ ಸಂಘಟನೆಗಳು ನಾವು ಹೇಳ್ಕೋಬೋದು. ನಾವು ಯಾರ ಹತ್ರ ಹೇಳ್ಕೊಳಕ ನಮಗೆ ಯಾರೂ ಇಲ್ಲ, ನಮಗೆ ಗುರು ಇಲ್ದಂಗೆ ಆಗ್ಬಿಟ್ಟತೆ. ಗುರು ಇಲ್ದಾಗ ನಾವು ಗುರು ಸಮಾಧಿ ಹತ್ರನ ಹೋದರೆ ನಮ್ಮ ಸ ನಮ್ಮ ದುಃಖಗಳು, ನಮ್ಮ ಸಂಕಟಗಳು ಏನಾದ್ರೆ ನಾವು ಕೇಳ್ಕೋಬೋದು, ಬೇಡ್ಕೋಬೋದು ಅಂತಂದೇಳಿ ನಾವಿಲ್ಲಿಗೆ ಬಂದೀವಿ. ಬಂದು ನಾವು ಅದನ್ನ ಆತ್ಮ ಶಾಂತಿ ಸಲುವಾಗಿ ನಾವೇನಂದ್ರೆ ಅವ್ರದ್ದೆಲ್ಲ ನನ್ಸ್ಕೊಂಬಿಟ್ರೆ ನಮಗೇನು ಮಾತಾಡ್ಬೇಕು, ಏನು ಬಿಡ್ಬೇಕಂತೇಳಿ ನಮ್ಮ ದುಃಖದ ಸಂಕಟದಿಂದ ಮಾತಾಡೋಕ್ಕಾಗೋದಿಲ್ಲ. ಹಾಂ, ಜೈ ಭೀಮ್.
ಏನು ಇವತ್ತಿನ ದಿವಸ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚೈತ್ಯ ಭೂಮಿಗೆ ಬಂದಿದ್ದೇವೆ. ನೋಡಿ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚೈತ್ಯ ಭೂಮಿಗೆ ಅವರಂಥ ವಂಶಸ್ಥರ ಒಂದು ಬೋರ್ಡನ್ನು ಹಾಕಿದ್ದಾರೆ. ನೋಡಿ, ಇದೆ ರಾಮ್ಜಿ ಸಕ್ಪಾಲ್ ಅವರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ರಮಾಬಾಯಿ ಅವರು ವಂಶವೃಕ್ಷ ಇದು ಅವ್ರ ವಂಶವೃಕ್ಷ. ಸವಿತಾ ಅಂಬೇಡ್ಕರ್ ಅವರು, ಯಶವಂತರಾವ್ ಅವರು, ಆಮೇಲೆ ಪ್ರಕಾಶ್ ಅಂಬೇಡ್ಕರ್ ಅವರು, ಆಮೇಲೆ ಭೀಮರಾವ್ ಅಂಬೇಡ್ಕರ್ ಅವರು, ಆನಂದರಾಜ್ ಅಂಬೇಡ್ಕರ್ ಅವರು, ಇವರು ಅವ್ರ ವಂಶಸ್ಥರ ಕುಡಿ. ಏನಪ್ಪ ಇವತ್ತಿನ ದಿವಸ ನಾವು ದುಃಖದಿಂದ ಹೇಳ್ಕೊಳ್ತಾ ಇರೋದಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟದಲ್ಲೇ ನಮ್ಮ ಜನಾಂಗದವರಿಗೆ ಅವರ ಜೀವನವನ್ನೇ ಮುಡುಪಾಗಿಟ್ಟು ಹೋರಾಟ ಮಾಡಿಕೊಂಡು ನಮಗೋಸ್ಕರನೇ ಸಮಾನತೆಗೋಸ್ಕರ ಹೋರಾಟ ಮಾಡ್ಕೊಂಡಿರ್ತಾರೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧಿಸಮ್ ಕನ್ವರ್ಟ್ ಆಗ್ತೀನಿ ಅಂತ ಹೇಳ್ಬಿಟ್ಟು ಡಿಸೆಂಬರಲ್ಲಿ ದೀಕ್ಷೆ ತಗೊಂಡು ನಾಗ್ಪುರಲ್ಲಿ ಒಂದು ಸಂದೇಶವನ್ನು ಕೊಡ್ತಾರೆ. ನಾನು ಡಿಸೆಂಬರ್ ಹತ್ತನೇ ತಾರೀಕು ಹತ್ತು ಲಕ್ಷ ಜನನ ನಾನು ಬೌದ್ಧಿಸಮ್ಗೆ ಕನ್ವರ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಐದನೇ ತಾರೀಕು ಅವರು ಒಂದು ಮೆಸೇಜನ್ನು ಕೊಟ್ಬಿಟ್ಟು ಎಲ್ಲರಿಗೂ ಟ್ರಂಕಲ್ ಮಾಡಿಬಿಡಿ ಅಂತ ಹೇಳ್ಬಿಟ್ಟು ಟ್ರಂಕಲ್ಗೆ ಹೇಳ್ಬಿಟ್ಟು ಹೋಗ್ತಾರೆ. ಸ್ವಲ್ಪ ಊಟ ಮಾಡಿ ಚಿರುನಿದ್ರೆಗೆ ಅವರು ಜಾರ್ತಾರೆ. ಡಿಸೆಂಬರ್ ಆರನೇ ತಾರೀಕು ಅವರು ಅರವತ್ತೈದನೇ ವರ್ಷದಲ್ಲಿ ಅವರು ಮರಣ ಹೊಂದ್ತಾರೆ. ಅವತ್ತಿನ ದಿವಸ ಕಾಂಗ್ರೆಸ್ ಆಡಳಿತ ಇರ್ತದೆ. ಕಾಂಗ್ರೆಸ್ ಆಡಳಿತ ಇರುವಾಗ ಆ ಸವಿತಾ ಅವರು ಹೋಗಿ ಇವರ ಶವವನ್ನು ಹೆಂಗಪ್ಪ ನಾವು ಇವ್ರ ಪಾರ್ಥಿವ ಶರೀರವನ್ನು ಮುಂಬೈಗೆ ತಗೊಂಡೋಗೋದು ಹೆಂಗೆ ಅಂತ ಹೇಳ್ಬಿಟ್ಟು ಅವ್ರ ಪೆಟ್ಟಿಗೆ ತೆಗೆದು ನೋಡಿದ್ರೆ ಆ ಪೆಟ್ಟಿಗೆಯಲ್ಲಿ ಕೇವಲ ಮುನ್ನೂರು ರೂಪಾಯಿ ಇರ್ತದೆ. ಮುನ್ನೂರು ರೂಪಾಯಿ ಇರ್ತದೆ. ಇಡೀ ಜೀವನವನ್ನೇ ಅವರು ತಾಯಿನ ಕಲ್ಕೊಂತಾರೆ, ತಂದೆಯನ್ನು ಕಲ್ಕೊಂತಾರೆ, ಮಕ್ಕಳನ್ನು ಕಲ್ಕೊಂತಾರೆ, ಹೆಂಡತಿಯನ್ನು ಕಲ್ಕೊಂತಾರೆ. ಆದರೆ ಅಷ್ಟೇ ಯಾರನ್ನೇ ಕಲ್ಕೊಂಡ್ರು ಅವ್ರ ಹಠವನ್ನು ಹಿಡದೆ ಸಂವಿಧಾನವನ್ನು ಬರೆದುಕೊಟ್ಟು ನಮಗೆಲ್ಲ ಒಂದು ದಾರಿದೀಪ ಮಾಡಿ ನಮ್ಮ ಬದುಕಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಆ ಮಹಾನ್ ವ್ಯಕ್ತಿ, ಮಹಾನ್ ನಾಯಕ ಭೀಮರಾವ್ ಅಂಬೇಡ್ಕರ್ ಅವರು. ಹಂಗೆ ಕಾಂಗ್ರೆಸ್ ಸರ್ಕಾರ ಹತ್ರ ಹೋಗ್ಬಿಟ್ಟು ಅವ್ರು ಹೇಳ್ಕೊಂಡ್ರೆ, ಆವಾಗ ನಮ್ಮ ರಿಸರ್ವೇಷನಲ್ಲೇ ಗೆದ್ದಂಥ ಒಬ್ಬರು ಉಪಮುಖ್ಯಮಂತ್ರಿ ಆಗಿದ್ದಾರೆ, ಜಗಜೀವನ್ ರಾಮ್ ಅಂತ. ಅವ್ರ ಹತ್ರ ಹೋಗಿ ಕೇಳ್ತಾರೆ ಡೆಲ್ಲಿಯಲ್ಲಿ, ಉಪಪ್ರಧಾನಿ ಉಪಪ್ರಧಾನಿ ಆಗಿರ್ತಾರೆ.
ಉಪ ಪ್ರಧಾನಿ.
ಅವ್ರ ಹತ್ರ ಹೋಗಿ ಕೇಳ್ತಾರೆ, ಈ ಥರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೀರ್ಕೊಂಡಿದ್ದಾರೆ, ಅವರು ಪಾರ್ಥಿವ ಶರೀರವನ್ನು ನಾವು ತಗೊಂಡೋಗ್ಬೇಕಂತ. ಆವಾಗ ಒಂದು ಐದು ಸಾವಿರ ರೂಪಾಯಿ ಇವ್ರಿಗಾದಂಥ ಸಪ್ರೇಟ್ ಆದಂಥ ವಿಮಾನದಲ್ಲಿ ಕರ್ಕೊಂಡು ಹೋಗ್ಬೇಕು, ನಿಮ್ಮ ಹತ್ರ ಏನಾದರೂ ಅರ್ಧ ಆದ್ರೂ ದುಡ್ಡು ಕಟ್ಟಕ್ಕಾಯ್ತು ಇಲ್ವಾ ಅಂತ ಹೇಳ್ಬಿಟ್ಟು ಒಂದು ಇದ್ರಾಗಿ ಅವ್ರನ್ನ ಮಾತಾಡ್ತಾರೆ. ಹೀನಾಯವಾಗಿ ಅವ್ರನ್ನ ಒಂದು ಕೇವಲ ಥರ ಮಾತಾಡಿ ಇವ್ರನ್ನ ಇದು ಮಾಡುವಾಗ, ಆವಾಗ ಅವ್ರು ಬದುಕಿರೋವಾಗಲೇ ಅವ್ರಿಗೆ ಹೆಂಡತಿ ಮಕ್ಳಿಗೆ ಏನು ಮಾಡ್ಕೊಂಡಿಲ್ಲ, ಅವರು ಪ್ರಾರ್ಥಿಸರು ಏನಕ್ಕೆ ಸಾಲದಲ್ಲಿ ಹೋಗ್ಬೇಕಂತೇಳಿ ಅವರ ಸ್ನೇಹಿತರು ಒಬ್ಬರು ಅಂಬಾಸಿಡರ್ ಕಾರನ್ನು ಮಾರಿ ಆ ವಿಮಾನಕ್ಕೆ ವೆಚ್ಚವನ್ನು ಕೊಟ್ಟು ಇಲ್ಲಿ ತಗೊಂಡು ಬಂದು ಮುಂಬೈಗೆ ಕರ್ಕೊಂಡು ಬರ್ತಾರೆ. ಮುಂಬೈಯಲ್ಲಿ ಕರ್ಕೊಂಡು ಬಂದಿದ್ದಾಗ ಆ ಟೈಮಲ್ಲಿ ಬಂದು ಹತ್ತು ಒಂದು ಐದು ಹತ್ತು ಲಕ್ಷ ಜನ ಸೇರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತೀರ್ಕೊಂಡವಾಗ. ಆದ್ರೇನು ಅವ್ರಿಗೆ ಸಪ್ರೇಟ್ ಆದಂಥ ಅಂತ್ಯಕ್ರಿಯೆ ಮಾಡಲು ಸ್ಥಳಾವಕಾಶ ನೀಡುವುದಿಲ್ಲ. ಹಿಂದೂ ರುದ್ರಭೂಮಿ ಪಕ್ಕದಲ್ಲಿ ಇರ್ತದೆ. ಹಿಂದೂ ರುದ್ರಭೂಮಿ ಪಕ್ಕದಲ್ಲಿ ಇದು ಸಾಯಂಕಾಲ ಸಂಜೆ ಆದರೆ ಏಳು ಎಂಟು ಗಂಟೆ ಆದರೆ ಒಂದು ಮನುಷ್ಯ ಮುಳುಗೋವಷ್ಟು ನೀರು ಇಲ್ಲಿ ಬರ್ತದೆ. ಆ ಸಮುದ್ರದ ದಡದಲ್ಲಿ ಅವರನ್ನು ಅಂತ್ಯ ಸಂಸ್ಕಾರ ಮಾಡೋಕ್ಕೆ ಅನುವು ಮಾಡಿಕೊಡ್ತಾರೆ ಈ ಸರ್ಕಾರ. ಆವಾಗ ರಾತ್ರಿ ಈ ಮರಳನ್ನು ಎತ್ಕೊಂಡು ಬಂದು ಮೇಲೆ ದಡವಾಗಿ ಮಾಡಿ ಅದ್ರ ಮೇಲೆ ಅಂತ್ಯಕ್ರಿಯೆಯನ್ನು ಮಾಡ್ತಾರೆ. ರಾತ್ರಿ ಅಂತ್ಯಕ್ರಿಯೆ ಆರಂಭ ಆದಾಗ ಬೆಳಗಿನ ಜಾವವರೆಗೂ ಸುಮಾರು ಹತ್ತು ಹದಿನೈದು ಸಾವಿರ ಜನ ಆ ನೀರಲ್ಲೇ ಇರ್ತಾರೆ. ಹತ್ಕೊಂಡು ದುಃಖದಿಂದ ಇವತ್ತಿಗೆ ನಮ್ಮ ಬಾಲು ಕತ್ಲಿಗೆ ಹೋಗುತ್ತದೆ ಅಂತೇಳಿ ಹತ್ಕೊಂಡು ಈ ಇರ್ತಕ್ಕಂಥ ಒಂದು ಸ್ಥಳ ಅಂದ್ರೆ ಈ ರುದ್ರಭೂಮಿ.
ಈ ರುದ್ರಭೂಮಿ ಸಪ್ರೇಟ್ ಆದಂಥ ಒಂದು ಸ್ಥಳವನ್ನು ನಿಗದಿಪಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರುದ್ರಭೂಮಿಯನ್ನು ಡೆವಲಪ್ಮೆಂಟ್ ಮಾಡೋಕ್ಕೆ ಮಾಡ್ಬೋದು. ಆದರೆ ಯಾವುದೇ ಒಂದು ಸರ್ಕಾರ ಬಂದರೂ ಕೂಡ ಇದ್ರ ಬಗ್ಗೆ ಗಮನ ಹರಿಸಲ್ಲ. ಹಾಗೆ ನಾವು ದುಃಖದಿಂದ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಸ ಅರವತ್ತ ಒಂಬತ್ತು ವರ್ಷಗಳ ಇತಿಹಾಸದ ನೆನಪಿನ ದಿನಗಳನ್ನು ನಾವು ಕಾಣ್ತಾ ಇದ್ದೀವಿ. ಆದರೆ ಅಂಥ ಒಂದು ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕಾಂಗ್ರೆಸ್ ಸರ್ಕಾರ ಈ ಒಂದು ಆಳ್ವಿಕೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಿರ್ದಿಷ್ಟವಾದ ಒಂದು ಸ್ಥಳವನ್ನು ನಿಗದಿಪಡಿಸಿ ನೀಡದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಒಂದು ಸಾರ್ವಜನಿಕರ ಯಾರು ಸಾರ್ವಜನಿಕರ ಹಸನಿಗಿರ್ತಾರೋ ಅಂಥ ಸ್ಥಳದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅಂತ್ಯಕ್ರಿಯೆ ಮಾಡಲಿಕ್ಕೆ ಆ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಈ ಸ್ಥಳ, ಈ ಸ್ಥಳವನ್ನು ಬಾಬಾ ಸಾಹೇಬ್ ಅವರು ಒಂದು ಈ ಒಂದು ಭಾರತ ದೇಶ ಕರ್ನ್ ಇಡೀ ವಿಶ್ವವೇ ಒಪ್ಪಿರ್ತಕ್ಕಂಥ ಒಬ್ಬ ವಿಶ್ವನಾಯಕನನ್ನು ಒಬ್ಬ ನಿರ್ದಿಷ್ಟ ಸ್ಥಳವನ್ನು ನೀಡದೆ ಸಾ ಜನಸಾಮಾನ್ಯರು ಎಲ್ಲಿ ರುದ್ರಭೂಮಿಯಲ್ಲಿ ಅವರ ಅಂತ್ಯಕ್ರಿಯೆಗಳನ್ನು ಮಾಡ್ತಾರೋ ಆ ಒಂದು ಸ್ಥಳದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಒಂದು ಸ್ಥಳವನ್ನು ಕೊಟ್ಟಿದ್ದಾರೆ. ಇಂಥ ದುರದೃಷ್ಟಕರದ ಸಂಘ ಸಂಘಟನೆ ಅಂತ ಹೇಳಿದ್ರೆ, ಸಂಗತಿ ಅಂತ ಹೇಳಿದ್ರೆ, ನಾವು ಇವತ್ತಿನ ದಿವಸ ಹೇಳಲಿಕ್ಕೆ ಬಾಬಾ ಸಾಹೇಬರು ಬದುಕುಳಿದ ದಿನಗಳಲ್ಲಿ ಕಾಣಲಾರ್ದಂಥ ಜನವನ್ನು ಈ ಥರ ಕಾಣ್ತಾ ಇದ್ದಾರೆ. ಆದರೆ ಬ ಏನಾದರೂ ಅವರು ಜೀವಂತವಾಗಿ ಉಳಿದಿದ್ರೆ ಇವತ್ತಿನ ದಿವಸ ಈ ಭಾರತ ದೇಶದಲ್ಲಿ ನಡೆದಿರ್ತಕ್ಕಂಥ ಆಗು ಹೋಗುಗಳು ಮತ್ತು ಅತ್ಯಾಚಾರ ತುಂಬ ತುಳುಕ್ತಾ ಇರ್ತಕ್ಕಂಥ ಈ ಒಂದು ಭ್ರಷ್ಟಾಚಾರವನ್ನು ತಿಳಿದು ಅವರು ಸು ಹ್ಯಾಂಗಿಂಗ್ ಮಾಡ್ಕೊಳ್ತಾ ಇದ್ರು ಏನೋ, ಸೂಸೈಡ್ ಮಾಡ್ಕೊಳ್ತಾ ಇದ್ರು ಏನೋ. ಆದರೆ ಅಂಥ ಒಂದು ಸಂದರ್ಭ, ಆ ಸಂದಿಗ್ಧವಾದಂಥ ಪರಿಸ್ಥಿತಿಗಳನ್ನ ನಾವು ಈಗಲೂ ಅನುಭವಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಜನಸಾಮಾನ್ಯರು ಎಲ್ಲಿ ರುದ್ರಭೂಮಿಯಲ್ಲಿ ಅಂತ್ಯಕ್ರಿಯೆಗಳು ಮಾಡ್ತಾರೋ ಅಂಥ ಒಂದು ಅಂತ್ಯಕ್ರಿಯೆಗಳು ಮಾಡಿರ್ತಕ್ಕಂಥ ಸ್ಥಳದಲ್ಲಿ ಅವರನ್ನು ಅಂತ್ಯಕ್ರಿಯೆ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ, ಅಂಥ ಒಂದು ಸರ್ಕಾರವನ್ನು ನಾವು ಏನು ಹೇಳ್ಬೇಕಂತಂದ್ರೆ ಈ ಸಂದರ್ಭದಲ್ಲಿ ನಾವು ಕಂಗಾಲಾಗಿದ್ದೀವಿ. ಕಾಂಗ್ರೆಸ್ ಸರ್ಕಾರ ವಿರುದ್ಧವಾಗಿ ಮಾತಾಡಿದ್ರೆ ನಮ್ಮನ್ನು ಭ್ರಷ್ಟರು ಅಂತಾರೆ, ಬಿ ಜೆ ಪಿ ಸರ್ಕಾರ ವಿರುದ್ಧವಾಗಿ ಮಾತಾಡಿದ್ರೆ ನಮ್ಮನ್ನು ನೀಚಗಳು ಅಂತಾರೆ, ಯಾ ಜೆ ಡಿ ಎಸ್ ಸರ್ಕಾರ ಅಂತಲೂ ಅದು ಕೌಂಟ್ಲೆಸ್ಸು, ಅದು ಲೆಕ್ಕಕ್ಕಿಲ್ಲದಿರ್ತಕ್ಕಂಥ ಪಕ್ಷ. ಆದರೆ ಇಂಥ ಒಂದು ಸರ್ಕಾರಗಳ ವಿರುದ್ಧ ನಾವು ಏನೇಂತ ಮಾತಾಡ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಮೊನ್ನೆ ಗೌರವಾನ್ವಿತ ನಮ್ಮ ಮಾಧ್ಯಮದ ಮಿತ್ರರಾದಂಥ ಶಿವರಾಜು, ನಮ್ಮ Trisha Kirana ಎಡಿಟರ್ ಆದಂಥ ನಮ್ಮ ಪ್ರಕಾಶ್ ರಾಜ್ ಪ್ರಕಾಶ್ ರಾಜ್ ಅವರ ನೇತೃತ್ವದಲ್ಲಿ ನಾವು ಅಲ್ಲಲ್ಲಿ ನಾವು ಏನು ಯಾತ್ರೆಯನ್ನು ಕೈಗೊಂಡ ಕೈಗೊಳ್ತಾ ಇದ್ವೋ ಆ ಕೈಗೊಂಡಿರ್ತಕ್ಕಂಥ ಯಾತ್ರೆಗಳಲ್ಲಿ ಕೂಡ ನಾವು ಮಾಧ್ಯಮಗಳ ಮೂಲಕ ಪ್ರಸಾರ ಮಾಡ್ತಾ ಇದ್ವಿ. ಆದರೆ ಅಂಬೇಡ್ಕರ್ ಅವರನ್ನು ಇಂಥ ಒಂದು ದುರದೃಷ್ಟಕರವಾದಂಥ ಒಂದು ಭೂಮಿಯಲ್ಲಿ ನಾವು ಕಾಣ್ತೀವಿ ಅಂದಿದ್ದ ನಾವು ಎಂದೂ ಕನಸನ್ನು ಕಾಣ್ತಾ ಇರಲಿಲ್ಲ, ಎಂದೂ ನಾವು ಕಾಣಲಿಲ್ಲ. ಆದರೆ ಇಂಥ ಒಂದು ದುರದೃಷ್ಟಕ ದುರದೃಷ್ಟಕರವಾದಂಥ ವಿಚಾರವನ್ನು ನಾವು ಮೊನ್ನೆ ಗೌರವಾನ್ವಿತ ಎಲ್ಲ ಈ ಒಂದು ಜನಸಾಮಾನ್ಯರಾಗಲಿ, ಅಂಬೇಡ್ಕರ್ ಅನುಯಾಯಿಗಳಾಗಲಿ, ಹಿತೈಷಿಗಳಾಗಲಿ, ಇವೆಲ್ಲ ಮುಂದಿನ ದಿನಗಳಲ್ಲಿ ದಯವಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಕ್ಷವನ್ನು ಬೆಳೆಸಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಳೆಸಿರ್ತಕ್ಕಂಥ ಒಂದು ಬಹುಜನ ಸಮಾಜ ಪಾರ್ಟಿ ಆಗಿರ್ಬೋದು, ರಿಪಬ್ಲಿಕನ್ ಸೇನೆ ಆಗಿರ್ಬೋದು, ಬಹುಜನ ವಂಚಿತ್ ಗಾಡಿ ಆಗಿರ್ಬೋದು, ಇಂಥ ಪಕ್ಷಗಳನ್ನು ಬೆಳೆಸಿ ಅಂತ ಹೇಳ್ತಾ ನಾವು ಈ ಸಂದರ್ಭದಲ್ಲಿ ಎಲ್ಲರೂ ನಾವು ಮನವಿ ಮಾಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.